Hey guys, welcome back to Crazy Life Style with Sindhu. ಎಲ್ಲ ಹೇಗಿದ್ದೀರಾ? ಇವತ್ತಿನ ಲಾಗಲ್ಲಿ ನಿಮಗೆ ಒಂದು ಸೂಪರ್ ಆಗಿರೋ ಒಂದು ಫನ್ ಪ್ಲೇಸ್ಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೌದು, ಇದು ಬಂದ್ಬಿಟ್ಟು ಜಾಲಿವುಡ್ ಸ್ಟುಡಿಯೋಸ್ಗೆ, ಅಡ್ವೆಂಚರ್ಸ್ಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವಾಗಂತೂ ಎಲ್ಲರಿಗೂ ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗಿದೆ. ನಿಮ್ಗೂ ಅನಿಸ್ತಾ ಇರುತ್ತೆ ಎಲ್ಲಿ ಕರ್ಕೊಂಡು ಹೋಗೋಣ, ತುಂಬ ದೂರ ಟ್ರಾವೆಲ್ ಮಾಡೋಕ್ಕೂ ಆಗಲ್ಲ ಈ ಬಿಸಿಲಿಗೆ ಅಲ್ವಾ. ಒನ್ ಡೇ ಫನ್ ಮಾಡಬೇಕಂತ ಹೇಳಿದ್ರೆ ಅದರಲ್ಲೂ ಮೈಸೂರು, ಬ್ಯಾಂಗ್ಳೂರ್ ಕ್ಲೋಸ್ ಬೈ ಇದೆ ಅವರಂತೂ ಇದಂತೂ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ಎಲ್ಲರೂ ವಂಡರ್ಲಾಗೆ ಹೋಗ್ತಾನೆ ಇರ್ತೀವಲ್ಲ, ಸೊ ವಂಡರ್ಲಾ ಅಂತೂ ನಾನು ತುಂಬ ಸಲ ಒಂದು 3-4 ಸಲ ಹೋಗಿದ್ದೀನಿ. ಈಗ ನಾನು ನಿಮ್ಮನ್ನ ಫಸ್ಟ್ ಟೈಮ್ ಜಾಲಿವುಡ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಜಾಲಿವುಡ್ ಪ್ಲೇಸಲ್ಲಿ ಫಿಲ್ಮ್ ಸಿಟಿ ಅಂತ ಇತ್ತು. ನಾನು ಅವಾಗ ಹೋದಾಗ ಒಂದು 10-12 ವರ್ಷದ ಹಿಂದೆ ಹೋಗಿದ್ದೆ ನಾನು ಫಿಲ್ಮ್ ಸಿಟಿಗೆ ಅಂತ ಹೇಳಿಬಿಟ್ಟು. ಸೊ ಇವಾಗ ಅದೇ ಪ್ಲೇಸ್ನ ಸ್ವಲ್ಪ ಚೇಂಜ್ ಮಾಡಿ ರೀನೇಮ್ ಮಾಡಿದ್ದಾರೆ ಜಾಲಿವುಡ್ ಅಂತ ಹೇಳಿಬಿಟ್ಟು. ಅಂದರೆ ಆವಾಗ ಇದರಲ್ಲಿ ಏನು ಸ್ವಲ್ಪ ಅಡ್ವೆಂಚರಸ್ ಗೇಮ್ಸ್ ಎಲ್ಲ ಆ ಥರದ್ದೆಲ್ಲ ಇರಲಿಲ್ಲ. ಲೈಕ್ ಫಿಲ್ಮ್ ಇದಕ್ಕೆಲ್ಲ ಏನು ಬೇಕು ಸ್ಟುಡಿಯೋಸ್ ಆ ಥರ ಅದಕ್ಕೆ ರಿಲೇಟೆಡ್ ಆಗಿತ್ತು. ಬಟ್ ಇವಾಗ ಇದನ್ನು ಒಂಥರ ಫನ್ ವರ್ಲ್ಡ್ ಪ್ಲೇಸ್ ಥರ ಮಾಡಿದ್ದಾರೆ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಬಂದುಬಿಟ್ಟು ಫಸ್ಟ್ ಟಿಕೆಟ್ಸ್ ಬಂದುಬಿಟ್ಟು ಅಡಲ್ಟ್ಸ್ಗೆ 999 ಇರುತ್ತೆ, ಮತ್ತು 999 ರೂಪಾಯಿ ಇರುತ್ತೆ. ಕಿಡ್ಸ್ಗೆ ಬಂದುಬಿಟ್ಟು 846, 846 ರೂಪಾಯಿ ಇರುತ್ತೆ. ಸೊ ತುಂಬ ಚೆನ್ನಾಗಿದೆ. ಜಸ್ಟ್ ಅಡಲ್ಟ್ಸ್ಗೂ ಮತ್ತು ಕಿಡ್ಸ್ಗೆ ಜಸ್ಟ್ 153 ರುಪೀಸ್ ಅಷ್ಟೇ ಡಿಫ್ರೆನ್ಸ್ ಇದೆ ಅಂತಲೇ ಹೇಳ್ಬೋದು. 153 ಆರ್ 152 ಡಿಫ್ರೆನ್ಸ್ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಬಟ್ ತುಂಬ ಚೆನ್ನಾಗಿದೆ, ಫನ್ನಾಗೂ ಇತ್ತಂತಲೇ ಹೇಳ್ಬೋದು. ಸೊ ನಾವು ಮತ್ತು ನನ್ನ ಕಸಿನ್ಸ್ ಎಲ್ಲನೂ ಒಟ್ಟಿಗೆ ಹೋಗಿದ್ವಿ. ಅದರಲ್ಲೂ ಮಕ್ಕಳೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ಸ್ವಲ್ಪ ಲೇಟ್ ಪೋಸ್ಟೇ ಅಂತ ಹೇಳ್ಬೋದು. ಇದು ನಾನು ಡ್ಯೂರಿಂಗ್ ಡಿಸೆಂಬರ್ ಮಂತಲ್ಲಿ ನಾನು ಮಕ್ಕಳನ್ನೆಲ್ಲ ಈ ಥರ ಆಚೆ ಕರ್ಕೊಂಡು ಹೋಗಿದ್ದು. ಬಟ್ ಚೆನ್ನಾಗಿತ್ತು ಆವಾಗ. ಏನು ನಾವೇನೇ ಫಸ್ಟ್ 11 ಓ ಕ್ಲಾಕ್ಗೆ ಅದು ಸ್ಟಾರ್ಟಿಂಗ್ ಎಂಟ್ರಿ ಇದ್ದಿದ್ದು. ಸೊ ನಾವೇ ಫಸ್ಟ್ ಆಲ್ಮೋಸ್ಟ್ ಒಂದು ಸೆಕೆಂಡ್ ಆರ್ ಥರ್ಡ್ ಬ್ಯಾಚಲ್ಲಿ ನಾವು ಹೋದ್ವಿ ಅಂತ ಹೇಳ್ಬೋದು. ಯೂಶ್ವಲಿ ಈ ಥರ ಫನ್ ವರ್ಲ್ಡ್ ಈ ಥರದಕ್ಕೆಲ್ಲ ನೀವು ಸ್ವಲ್ಪ ಬೇಗ ಹೋದ್ರೇ ಬೆಸ್ಟ್ ಇರುತ್ತೆ. ಏಕೆಂದರೆ ಅವ್ರದ್ದು ತುಂಬ ಟೈಮ್ ಲಿಮಿಟ್ಸ್ ಇರುತ್ತೆ, ಲೈಕ್ 11 to 7 ಆ ಥರ ಇರುತ್ತೆ. ಸೊ ನೀವು ಲೇಟಾಗಿ ಏನಾದರೂ ಹೋದರೆ ನಮಗೇನೆ ಅದು ಮೊದಲೇ ಇದಕ್ಕೆಲ್ಲ ಟೈಮ್ ಒನ್ ಡೇ ಸಾಕಾಗೋದಿಲ್ಲ. ಅಂಥದ್ರಲ್ಲಿ ಇನ್ನೂ ಲೇಟಾಗಿ ಹೋದರೆ ಇನ್ನೂ ತುಂಬ ಇರುತ್ತೆ. ನಾವು ಕೂಡ ಡೇಸಲ್ಲಿ ಹೋಗಿದ್ವಿ, ವೀಕೆಂಡಲ್ಲಿ ಹೋಗಿರಲಿಲ್ಲ. ಯಾಕೆಂದರೆ ವೀಕೆಂಡಲ್ಲೆಲ್ಲ ಹೋಗ್ಬಿಟ್ರೆ ತುಂಬ ರಶ್ ಇರುತ್ತೆ ಒಂದೊಂದು. ಯಾಕೆಂದರೆ ನಾವು ವಂಡರ್ಲಾದಲ್ಲಿ ಹೋಗಿದ್ದೀವಲ್ಲ, ಒಂದೊಂದು ಗೇಮ್ಸಲ್ಲಿ ನಿಂತ್ಕೊಳ್ಳೋಕ್ಕೆ ಒಂದು ಬಿಗ್ ಕ್ಯೂ ಇರುತ್ತೆ, ಆಮೇಲೆ ಸ್ಪೇಷಿಯಸ್ ಆಗಿರಲ್ಲ, ಹೈಜಿನಿಕ್ ಥರನೂ ಒಂಥರ ಅನಿಸುತ್ತೆ ಅನ್ನೋದಕ್ಕೋಸ್ಕರ ಅಲ್ಲೇ ಅರ್ಧ ಟೈಮ್ ವೇಸ್ಟ್ ಆಗಿಬಿಡುತ್ತೆ ಅಲ್ವಾ? ಅದಕ್ಕೆ ವೀಕೆಂಡ್ಗಿಂತ ವೀಕ್ ಡೇಸಲ್ಲಿ ಈ ಥರದ್ದೆಲ್ಲದಕ್ಕೂ ಪ್ಲ್ಯಾನ್ ಮಾಡಿದ್ರೆ, ಇಲ್ಲೇ ಅಂತಲ್ಲ, ನೀವು ರಾಮೋಜಿ ಫಿಲಮ್ ಸಿಟಿಗೆ ಹೋಗಿ, ಇಲ್ಲೇ ಹೋಗಿ, ಜಾಲಿವುಡ್ ಆಗಿರ್ಬೋದು, ವಂಡರ್ಲಾ, GRS, wherever ಎಲ್ಲಾದ್ರೂ ಸರಿ. ಆದರೆ ನೀವು ಈ ರೀತಿ ವೀಕ್ ಡೇಸಲ್ಲಿ ಹೋದರೆ ಇನ್ನೂ ನಿಮಗೆ ಫನ್ ಚೆನ್ನಾಗಿ ಮಾಡ್ಬೋದು. ಅಂದರೆ ನಮಗೆ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಎಕ್ಸ್ಟ್ರಾ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಕಾರ್ಟೂನ್ ಕ್ಯಾರೆಕ್ಟರ್ಸ್ ನೋಡಿ ಮಕ್ಕಳೆಲ್ಲ ಫಸ್ಟು ಹೆದರ್ಕೊಳ್ತಾ ಇದ್ರು. ಆಮೇಲೆ ನೋಡಿದ್ರೆ ಅವರೆಲ್ಲ ನಾವು ಹೋಗಿ ಅವ್ರ ಹತ್ರ ನಿಂತ್ಕೊಂಡ್ಮೇಲೆ ಬೇರೆಯವರೆಲ್ಲ ಬಂದು ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಾವು ಬೇರೆ ಇನ್ನೊಂದು ಕಾರ್ಟೂನ್ ಹತ್ರ ಹೋಗಿ ಅವ್ರ ಹತ್ರ ನಾವು ತೊಗೊಂಡಿದ್ದಾಯ್ತು ಫೋಟೋಸ್. ನಬಾಯ್ ಅಂತೂ ಫಸ್ಟ್ ಫಸ್ಟ್ ಹೋಗಿ ನಿಲ್ಲಕ್ಕೆ ಹೆದರ್ಕೋತಾ ಇದ್ದಾನೆ. ನನ್ನ ಸಿಸ್ಟರ್ ಮಗು ಅಂತೂ ನೋಡ್ತಾ ಇದ್ದಾನೆ, ಅವಳ ಹತ್ರ ಫೋಟೋ ತಗೊಳ್ಳೋ ಬೇಡವೋ ಅಂತ ಇನ್ನು ದೂರ ದೂರನೇ ಹೋಗ್ತಾ ಇದ್ದಾನೆ ಅವನು. ಸೊ ಒಂದು ಅದು ಸೂಪರ್ ಫನ್ ಆಗಿತ್ತು. ನಾವು ಡಿಸೆಂಬರಲ್ಲಿ ಹೋಗೇನೆ ಅಷ್ಟು ಚಳಿ ಚಳಿ ಇರೋ ಟೈಮಲ್ಲಿ ಬೆಳಗ್ಗೆ ಹೋಗಿದ ತಕ್ಷಣ ವಾವ್, ಎಷ್ಟು ರಿಲ್ಯಾಕ್ಸ್ಡ್ ಆಗಿದೆ ಅಂತ ಅನ್ಸಾಯ್ತು. ಆಮೇಲೆ ಆಮೇಲೆ ಬಿಸಿಲು ಸ್ಟಾರ್ಟ್ ಆದಮೇಲಂತೂ ಅಮ್ಮ ಎಲ್ಲಿ ಫಸ್ಟ್ ಹೋಗಿ ಕುತ್ಕೊಂಡ್ಬಿಡೋಣ ಅಂತ ಅನಿಸ್ತಾಯಿತ್ತು. ಸೊ ತುಂಬ ಚೆನ್ನಾಗಿತ್ತು. ಸೊ ನಮ್ಮದು ಸ್ಟಾರ್ಟಿಂಗಲ್ಲೇ ನಾವು ಬೆಳಿಗ್ಗೆ ಹೋಗಿದ್ದು, ಅಂದರೆ like second or third batch ನಾನು ಆಗಲೇ ಹೇಳ್ದಂಗೆ. ಸೊ ಹಾಗಾಗಿ ನಮ್ಮಿಂದ ಮುಂದೆ ಸ್ವಲ್ಪ ಖಾಲಿನೇ ಇದೆ ಅಂತಲೇ ಹೇಳ್ಬೋದು. ಸೊ ಇಲ್ಲೆಲ್ಲ ಒಳಗಡೆ ಎಲ್ಲ ಕಿಡ್ಸ್ಗಂತೂ ತುಂಬ ಅಟ್ರಾಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಇವನ್ ತನ್ವಿ ಇನ್ನು ಅವಳ ಏಜ್ ಅವರು ಆಡೋಕ್ಕೆಲ್ಲ ಅಲೋ ಮಾಡ್ತಾಯಿದ್ರು. ಸೊ ನಾವು ಅಂದ್ಕೊಂಡ್ವಿ ಓಕೆ, because ಕೆಲವು ಕಡೆ ಕಿಡ್ಸ್ ಏಜ್ ಅವ್ರಿಗೆ ದೊಡ್ಡವ್ರನ್ನೂ ಅಲೋ ಮಾಡಲ್ಲ ಅಂತ ಇರುತ್ತೆ. ಸೊ ಅಲೋ ಮಾಡಿದ್ರು. ಆಮೇಲೆ ನಮ್ಗೆ ಇಲ್ಲಿ ಮೇಯ್ನ್ ಇಷ್ಟ ಆಗಿದೆ ಅಂದರೆ ಅಸ್ಸಾಂ ಅವ್ರದ್ದು ಟ್ರೈಬಲ್ ಪೀಪಲ್ ಲೈಫ್ ಹೇಗಿರುತ್ತೆ ಅನ್ನೋದನ್ನು ಇಲ್ಲಿ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಮಕ್ಳಿಗಂತೂ ಇದ್ರ ಬಗ್ಗೆ ಎಲ್ಲ ಇವಾಗಂತೂ ಅವೇರ್ನೆಸ್ಸೇ ಇರಲ್ಲ, ಅದನ್ನು ಅದರಲ್ಲಿ ಚೆನ್ನಾಗಿ ಮಾಡಿದರು. ನಬೈ ಅಂತೂ ತುಂಬ ಇಷ್ಟ ಆಯಿತು. ಆ ಒಲೆಗೆ ಲೈಟ್ ಎಲ್ಲ ಹಾಕಿ ಸಖತ್ತು ಅದೊಂಥರ ರಿಯಲಿಸ್ಟಿಕ್ ಆಗೇನೆ ಇತ್ತು ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ನಾವು ಫಿಲಮ್ ಸಿಟಿ ನೋಡಿದಾಗೆಲ್ಲ ಇದೇ ಸ್ಟ್ರಕ್ಚರ್ಸ್ ಎಲ್ಲ ಇತ್ತು. ಈಗಲೂ ಕೂಡ ಅದನ್ನೇ ಮೇಂಟೈನ್ ಮಾಡಿದ್ದಾರೆ. ಅಂದರೆ ಸ್ವಲ್ಪ ಸ್ವಲ್ಪ ಮಾತ್ರ ಇಂಟರ್ನಲ್ಲಿ ಅದನ್ನೆಲ್ಲ ಒಳಗಡೆ ಹೋದರೆ ಗೇಮಿಂಗ್ ಇಟ್ಟಿದ್ದಾರೆ. ಅಂದರೆ ಲೈಕ್ ಡ್ರೈ ಗೇಮ್ಸ್ನ ತುಂಬ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಇದು ನೋಡಿ, ಇದು ಬುಲ್ದಂತೂ ನಚ್ಚಿ ಒಂದು 4 to 5 rounds ಏನೋ ಹೊಡೆದ್ರಂತ ಅನ್ಸುತ್ತೆ. ಇವರೇನೆ ಹೈಯೆಸ್ಟ್ ರೌಂಡ್ ಕಂಟ್ರೋಲ್ ಮಾಡಿಟ್ಟಿದ್ದು. ಇವರಾದ್ಮೇಲೆ ನೆಕ್ಸ್ಟ್ ನಾನು ಹೋದೆ. ನಾನು ಜಸ್ಟ್ ಒಂದೇ ರೌಂಡ್ಗೆ ಎತ್ತಾಕ್ಬಿಟ್ರು ಅಂತಾನೆ ಹೇಳ್ಬೋದು. ಅದೇನು ಲೇಡೀಸ್ ನೋಡಿದ್ರೆ ಆ ಥರ ಜಾಸ್ತಿ ಸ್ಪೀಡ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಜಸ್ಟ್ ನಾನು ಒಂದೇ ರೋಡ್ಗೆ ನೋಡಿ ನನ್ನ ತಂಗೆ ತಳ್ಳಿ ಹಾಕೇ ಬಿಟ್ಟಿದ್ದಾಯಿತು. ಸ್ಟಾಪ್ ಮಾಡಿದ್ರ ಏನಂತಾನೆ ಗೊತ್ತಿಲ್ಲ. ತನ್ವಿನೂ ಸ್ವಲ್ಪ ಒಂದು 3-4 ರೌಂಡ್ಸ್ ಅವಳು ಕೂಡ ಬ್ಯಾಲೆನ್ಸ್ ಮಾಡಿದ್ಲು. ಬಟ್ ಅವ್ರಿಗಿಂತ ಎಲ್ಲ ನಚಿಕೇತನೇ ತುಂಬ ಜಾಸ್ತಿ ರೌಂಡ್ಸ್ನ ಬ್ಯಾಲೆನ್ಸ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಇವಳಂತೂ ತುಂಬ ರೌಂಡ್ ಅಂದರೆ ನಾವು ಅನ್ಕೋತದ್ವಿ ಎಲ್ಲಿ ಬೀಳ್ತಾಳೆ ಬೀಳ್ತಾಳೆ ಬೀಳಲ್ಲ ಅಂತ, ಕಡೆಗೆ ಅವಳು ಬಿದ್ಲು. ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾ ಆಗಲೇ ಹೇಳ್ದಂಗೆ ಡ್ರೈ ಗೇಮ್ಸ್ಗೆ ಮತ್ತು ಅಡಲ್ಟ್ಸ್ಗೆ ಕಿಡ್ಸ್ಗೆ ತುಂಬ ಇದಿದೆ. ಮತ್ತು ಇಲ್ಲಿ 3D ಇದು ಒಂದು ತುಂಬ ಒಳ್ಳೆ ಇದಿತ್ತು, ಅಡ್ವೆಂಚರಸ್ದು ಮಾತ್ರ. ಒಂಥರ ಅದು ಮೂವಿಂಗಲ್ಲಿದೆ ಅದು.
ನೀವು ಗೊತ್ತಿರೋ ಹಾಗೆ 3Dದು ಫುಲ್ ಮೂವಿಂಗ್ಸಲ್ಲಿರುತ್ತೆ. ಅದರಲ್ಲಿ ನಮಗೆ ಅದು ಬ್ಲೌಸ್ ಎಲ್ಲ ಹಾಕಿ ಇದು ಮಾಡಿದರು. ನಾನು ಆ ರೀತಿ ಒಂದು ಇದನ್ನು ನಾನು ಸಿಂಗಪೂರಲ್ಲಿ ಯೂನಿವರ್ಸಲ್ ಸ್ಟುಡಿಯೋಗೆ ಹೋದಾಗ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಅಡ್ವೆಂಚರ್ ಅವೆಂಜರ್ಸ್ ಅವ್ರದ್ದು. ಸೊ ಅದೇ ನನಗೆ ಇಲ್ಲೊಂಥರ ಫೀಲ್ ಆಯಿತು ಈ ಸ್ಟುಡಿಯೋ ಒಳಗಡೆ ಕೂತಾಗ. ಇದೆಲ್ಲ ಫುಲ್ ಮೂವಿಂಗ್ ಇರುತ್ತೆ, ಅವಾಗವಾಗ ಹೇರ್ ಎಲ್ಲ ಇದು ಮಾಡ್ತಾಯಿದ್ರು. ಸೊ ಇದಂತೂ ತುಂಬ ಚೆನ್ನಾಗಿತ್ತು. ಸೊ ನೀವೇನಾದರೂ ಹೋದರೆ ಇದನ್ನಂತೂ ಮಿಸ್ ಮಾಡಬೇಡಿ. ಇದು 3D ವ್ಯೂದು ತುಂಬ ಚೆನ್ನಾಗಿರುತ್ತೆ. ನಾವು ಇದನ್ನು ಆಲ್ಮೋಸ್ಟ್ 3 ಟೈಮ್ಸ್ ಹೋಗ್ಬಿಟ್ಟು ಬಂದ್ವಿ, ಯಾಕಂದರೆ ಫ್ರೀ ಇತ್ತು ಬೆಳಗ್ಗೆನೇ ಹೋದಾಗ. ಸೊ ಹಾಗಾಗಿ ಹಂಗೂ ಸಂಜೆ ಬೆಳಗ್ಗೆ 2 ಟೈಮ್ಸ್ 2 ರೌಂಡ್ಸ್ ಹೋಗ್ಬಿಟ್ಟು ಬಂದ್ವಿ. ಮತ್ತು ಸಂಜೆ ಮತ್ತೆ ಮಕ್ಕಳು ತುಂಬ ಇಷ್ಟಪಟ್ರು ಅಂತ ಹೇಳ್ಬಿಟ್ಟು ಇನ್ನೂ ಒಂದು ರೌಂಡ್ ಹೋದ್ವಿ. ಸೊ ನೀವು ಕೂಡ ಅಷ್ಟೇ ಇದನ್ನು ಮಾತ್ರ ಮಿಸ್ ಮಾಡಬೇಡಿ, ಹೋಗಿ. ಹಾಗೆ ಇದು ಬಂದ್ಬಿಟ್ಟು ಜಸ್ಟ್ ಇದು 3D view, ಅದರಲ್ಲಿ ಜಸ್ಟ್ ವಾಕ್ ಮಾಡೋದು. ಇದನ್ನು ಕೂಡ ನಾನು ರಾಮೋಜಿ ಸ್ಟುಡಿಯೋದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದೆ, ಚೆನ್ನಾಗಿದೆ. And at the same time ಅಂಥದ್ದೇನು ನನಗೇನು ಫೀಲ್ ಆಗಿಲ್ಲ, because ನಾನು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಮಾಡಿದ್ರಿಂದ. ತನ್ವಿ ಎಲ್ಲ ಸ್ವಲ್ಪ ಹೆದರ್ತಾ ಇದ್ರು, ನಬೈ ಅಂತೂ ಒಳಗಡೆನೇ ಬರಲಿಲ್ಲ. ಆಮೇಲೆ ಇದಾದ್ಮೇಲಿಂದ ಮಾಮೂಲಿ ಇದು ಮಿರರ್ದು ಮಾತ್ರ ತುಂಬ ಚೆನ್ನಾಗಿತ್ತು. ನನಗಂತೂ ಒಳಗಡೆ ಹೋದರೆ ಗೊತ್ತಾಗ್ತಾನೆ ಇರಲಿಲ್ಲ. ನಾವಿಲ್ಲಿ ಮಾಲಲ್ಲೆಲ್ಲ ಹೋದಾಗ ಇದಿರುತ್ತೆ, ನಾವು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂದ್ಕೊಳ್ತಾನೆ ಇದ್ವಿ. ಓ ಬೇಡ, ಇದೇನು ಚೆನ್ನಾಗಿರುತ್ತೆ ಅಂತ ಫನ್ ಇರಲ್ಲ ಅಂದ್ಕೊಂಡ್ವಿ. ಬಟ್ ಇವತ್ತು ನಾವು ಅದ್ರೊಳಗಡೆ ಹೋದಾಗಲೇ ಗೊತ್ತಾಗಿದ್ದು ಇದ್ರೊಳಗಡೆ ಇಷ್ಟೊಂದು ಫನ್ ಇದೆ ಅಂತ ಹೇಳ್ಬಿಟ್ಟು. ಫನ್ಗಿಂತ ಒಂದು ಸ್ವಲ್ಪ ಟೆನ್ಸ್ ಆಗೋದಂತೂ ಖಂಡಿತ. ಇದರಲ್ಲಿ ಸ್ವಲ್ಪ ಭಯನೇ ಆಗೋಯ್ತು ನಮಗಂತೂ. ನಭಯ್ ಅಂತೂ ಸ್ವಲ್ಪ ಮುಂದೆ ಹೋಗ್ಬಿಟ್ಟೆ, ಯಾವ ಕಡೆ ಹೋಗ್ಬೇಕು ಏನು ಮಾಡ್ಬೇಕಂತಾನೆ ಗೊತ್ತಾಗಿಲ್ಲ. ಸೊ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಂತೂ ನಿಜ. ನೆಕ್ಸ್ಟ್ ಇದಾದಮೇಲೆ the last world ಡೈನೋಸರಸ್ದು ಏರಿಯಾ ಇದಂತೂ ತುಂಬ ಚೆನ್ನಾಗಿದೆ, ಫನ್ ಆಗಿತ್ತು. ಇದ್ರದ್ದು ಮೂವಿಂಗ್ಸ್ ಎಲ್ಲದನ್ನು ನಾನು ರೀಲ್ಸಲ್ಲಿ ತುಂಬ ನೋಡಿದ್ದೆ, ಇದ್ಯಾವುದಪ್ಪ ಇದು ಇಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ನಾವು ಇದ್ರೊಳಗಡೆ ಹೋದಾಗ ಅನಿಸ್ತು ವಾವ್ ಅಂತ. ಮಕ್ಕಳಿಗೆಲ್ಲ ಅದಕ್ಕಂತೂ ಇದಂತೂ ತುಂಬ ಚೆನ್ನಾಗಿದೆ, ಇದಂತೂ ಮಸ್ಟ್ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕಂತಲೇ ಹೇಳ್ತೀವಿ. ಎಲ್ಲ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಇದು ಸೌಂಡ್ಸನ್ನು ಅಷ್ಟೇ, ಅದು ಸೌಂಡ್ಸ್ ಎಲ್ಲ ಬಂದ್ಬಿಟ್ಟು ತುಂಬ ಚೆನ್ನಾಗೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆಮೇಲೆ ನಮ್ಮದ್ರಲ್ಲಿ ಮಕ್ಳುಗಳೇನೆ ಜಾಸ್ತಿ ಅಂದರೆ ಏನು ಫುಲ್ ಕೂಗಾಡ್ಕೊಂಡು ಹೋಗ್ತಾಯಿದ್ರು, ಚೆನ್ನಾಗಿದೆ ಮಾತ್ರ. ಆ್ಯಂಡ್ ಇದು ಅಲ್ಲೆಲ್ಲ ಏನದು ಇಷ್ಟು ವ್ಯಾಟ್ಸ್ ಕರೆಂಟ್ ಇದೆ, ಅದಿದೆ ಇದೆ ಅಂತ ಎದುರಿಸ್ತಾರೆ. ನಬೈ ಕೇಳ್ತಾ ಇದ್ದ, ಹೌದಾ ಮಾಮ್ ರಿಯಲಿ ಇಲ್ಲಿ ಗೋಸ್ಟ್ಲಿ ಸ್ಕೆಲಿಟನ್ದು ಸಿಂಬಲ್ ಎಲ್ಲ ಹಾಕಿರೋದ್ರಿಂದ ನಬೈ ಮಾಮ್ ಇಲ್ಲಿ ಬೂತ್ ಇದೆಯಾ ಅದಿದೆಯಾ ಅಂತೆಲ್ಲ ಕೇಳ್ಬಿಟ್ಟು ಇದು ಮಾಡ್ತಾ ಇದ್ದ ಅವನು. ಒಂಥರ ಚೆನ್ನಾಗಿದೆ, ರಿಯಲಿಸ್ಟಿಕ್ ಆಗೇನೆ ಇದೆ. ಇದಕ್ಕೂ ಅಷ್ಟೇ ಯಾವುದಕ್ಕೂ ರಶ್ ಇರಲಿಲ್ಲ. ಒಂಥರ ನಮಗೆ ಒಂಥರ ಫಾಸ್ಟ್ ಟ್ರ್ಯಾಕ್ ಇದ್ದಂಗಿತ್ತು. ಹೋಗಿದ ತಕ್ಷಣ ಎಲ್ಲ ನಮಗೆ ಬೇಗ ಬೇಗ ಸಿಗ್ತಾಯಿತ್ತು. ಅದರ್ವೈಸ್ ನೀವು ವೀಕೆಂಡಲ್ಲೆಲ್ಲ ಹೋದರೆ ಫಾಸ್ಟ್ ಟ್ರ್ಯಾಕ್ ಅಂತ ಅದಕ್ಕೆ ಬೇರೆ ಎಕ್ಸ್ಟ್ರಾ ಟಿಕೆಟ್ ಬೇರೆ ತೆಗ್ದ್ಬಿಟ್ಟು ಹೋಗ್ಬೇಕಾಗತ್ತೆ. ಸೊ ಬೆನಿಫಿಟ್ ವೀಕ್ ಡೇಸಲ್ಲಿ ಹೋಗೋದಂದರೆ ಇದೇನೆ ಅಂತಲೇ ಹೇಳ್ತೀನಿ. ಎಲ್ಲ ಕಡೆನೂ ನಿಮಗೆ ಒಂಥರ ಏನದು ಎಕ್ಸ್ಪ್ರೆಸ್ ವೇನಲ್ಲಿ ನಿಮಗೆ ಎಂಟ್ರಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಾದ್ಮೇಲೆ ನೆಕ್ಸ್ಟ್ ಟೈಟಾನಿಕ್ ಶಿಪ್ನ ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಅದನ್ನು ಕೂಡ ಚೆನ್ನಾಗಿತ್ತು. ಆ್ಯಂಡ್ ಮೂವಿಂಗ್ ಎಲ್ಲದನ್ನು ಇಲ್ಲೂ ಅಷ್ಟೇ, ಅಲ್ಲಿ ಒಂದು ಇದಿಟ್ಟಿದ್ದಾರೆ, ಒಂದು ಸ್ಟೇಜ್, ಇದ್ರ ಮೇಲೆ ಆದಮೇಲೆ ಸ್ಟೇಜ್ ಹತ್ಬಿಟ್ಟು ಅಲ್ಲಿ ಮೂವಿಂಗ್ ಇದು ಮಾಡಿದ್ದಾರೆ. ಸೊ ಸ್ವಲ್ಪ ಮೂವಿಂಗ್ ಇತ್ತು, ಹಾಗಾಗಿ ನಾನು ವೀಡಿಯೋ ತೊಗೊಳ್ಳಿಲ್ಲ. ಅದನ್ನು ಅಷ್ಟೊಂದು 4 to 5 minutes sessions ಇರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಈಗಂತೂ ನೀವು ಇದು ನೋಡ್ಬೋದು, ಚೀನಾದಲ್ಲೋ ಅಥವಾ ಇದರಲ್ಲೋ ಇದು ಈ ಗೇಮ್ ಅಂತೂ ತುಂಬಾ ಫೇಮಸ್ ಆಗಿಬಿಟ್ಟಿದೆ ಎಲ್ಲ ರೀಲ್ಸಲ್ಲೂ ಕೂಡ. ನಾವು ಇದನ್ನು ಆಡಿದ್ವಿ, ಬಟ್ ಒಂದು ರೌಂಡಲ್ಲೇ ನಾನು ಬಿದ್ದು, ಫಸ್ಟ್ ರೌಂಡಲ್ಲಿ ತನ್ವಿ ಬಿದ್ಲು, ಸೆಕೆಂಡ್ ರೌಂಡಲ್ಲಿ ನಾನು ಬಿದ್ದೆ. ನಾನು ಬಿದ್ದವಳಂತೂ ಕಡೆವರೆಗೂ ಎದ್ದೇಳಲೇ ಇಲ್ಲ. ಅವನಂತೂ ಪುಣ್ಯಾತ್ಮ ಎಲ್ಲಾರನ್ನೂ ಬೀಳ್ಸಿದ್ದಾನೆ ಹೇಳ್ಬೋದು. ಅಲ್ಲಿ ಬೀಳ್ಸಿದ್ದಾನೆ ಅನ್ನೋದಕ್ಕಿಂತ ನಮ್ಗೆ ಯಾರಿಗೂ ಅದು ಬ್ಯಾಲೆನ್ಸ್ ಸಿಗೋದೇ ಇಲ್ಲ ಇಟ್ಕೊಳ್ಳೋಕ್ಕೆ. ಅದು ಸುಮ್ಮನೆ ಇಲ್ಲಿ ನೋಡೋಕೆ ನಮ್ಗೆ ಇದಿಷ್ಟು ಸಿಂಪಲ್ ಆಗಿದೆ, ಬಟ್ ಇದಂತೂ ನಿಮಗೆ ಸಖತ್ ಫನ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಬ್ಯಾಕ್ ಅಂತೂ ಫುಲ್ ಪೇನ್ ಆಗೇ ಬಿಡುತ್ತೆ, ಬಟ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಎಲ್ಲರೂ ಆಪೋಸಿಟಾಗಿ ಕುತ್ಕೊಂಡು ಇದನ್ನು ಇಟ್ಕೊಳ್ಳೋಕೆ ಶುರು ಮಾಡಿದ್ರು, ಬಟ್ ಸ್ಟಿಲ್ ಎಲ್ಲರೂ ಲಾಸ್ಟ್ಗೆ ಎಲ್ಲರೂ ಕೆಳಗಡೆ ಬಿದ್ದರು. ಸರಿ, ಎಲ್ಲ ಬಿದ್ದು ಇನ್ನೇನಪ್ಪ ಸದ್ಯ ಸ್ಟಾಪ್ ಮಾಡ್ದ ಅಂದ್ಬಿಟ್ಟು ಇದೇನು ಎದ್ದೇಳಕ್ಕೆ ಹೋಗ್ತೀವಿ, ನಿಲ್ಸಿರೋನು ಮತ್ತೆ ಟಕ ಟಕ ಅಂತ ಅಲ್ಲಾಡ್ಸಿ ಮತ್ತೇನು ಎಲ್ಲರನ್ನೂ ಬೀಳ್ಸಿದ್ದಾಯ್ತು. ಕಡೆಗೆ ನಾವು ಸ್ಟಾಪ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿ ಬಂದಿದ್ವಿ, ಎದ್ರೆ ಎದ್ದೇಳಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಫನ್ ಆಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಆ್ಯಸ್ ಯೂಶುವಲ್ ಕಾರ್ racing ಇತ್ತು, ಅದೇನಂತ ತುಂಬ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಏನಂತ ಫನ್ ಆಗಿಲ್ಲ. ಬಟ್ ಲಾಸ್ಟ್ ಗೇಮ್ ಅಂತೂ ತುಂಬ ಫನ್ ಆಗಿತ್ತು. ಆ್ಯಂಡ್ ಮಕ್ಕಳಿಗೆಲ್ಲ ಜಿಪ್ ಲೈನ್ ಎಲ್ಲ ಇದೆ, ಅದನ್ನು ಕೂಡ ತುಂಬ ಚೆನ್ನಾಗಿದೆ. ತುಂಬ ಆಮೇಲೆ ಆಮೇಲೆ ತುಂಬ ಬಿಸಿಲು ಜಾಸ್ತಿನೇ ಆಗೋಯ್ತು ನಮಗಂತೂ. ಜಸ್ಟ್ ಎಷ್ಟು ಒಂದು 2-3 ಅವರ್ಸ್ಗೆ ನಮಗೆ ಫುಲ್ಲು ಬಾಯಾರಿಕೆ, ನಾವು ತೊಗೊಂಡೋಗಿದ್ದು ವಾಟ್ರ್ ಬಾಟ್ಲು ಎಲ್ಲದನ್ನೂ ನೀರೆಲ್ಲ ಖಾಲಿನೇ ಆಗೋಯ್ತು. ಸೊ ನೆಕ್ಸ್ಟು ಸರಿ ಅಂದ್ಬಿಟ್ಟು ಐಸ್ ಕ್ರೀಮ್ ಜ್ಯೂಸ್ ಎಲ್ಲ ತೊಗೊಳ್ಳೋಣ ಅಂತ ಹೇಳಿ ಅಲ್ಲೇ ಇದ್ದಂಥ ಜ್ಯೂಸ್ ಸೆಂಟರ್ಗೆ ಹೋದ್ವಿ. ಆ್ಯಸ್ ಯೂಶುವಲ್ ಶುಗರ್ ಕೇನ್ ಅಂದರೆ ನನಗೆ ತುಂಬ ಫೇವ್ರೇಟ್, ಸೊ ನಾನು ಶುಗರ್ ಕೇನ್ ತೊಗೊಂಡೆ. ಬಟ್ ಅಲ್ಲಿ ಕೋಕಾ ಕೋಲಾ ಗ್ಲಾಸ್ ಇದೆ, ಬಟ್ ಅವ್ರು ನಮ್ಗೆ ಕೊಟ್ಟಿದ್ದೆ ಶುಗರ್ ಕೇನು, ಆ ಗ್ಲಾಸಲ್ಲೇ ತೊಗೊಂಡಿದ್ದು. ಸೊ ತುಂಬ ಚೆನ್ನಾಗಿತ್ತು ಮಾತ್ರ. ಇವನ್ ಅಲ್ಲಿ ಲಂಚನ್ನು ಕೂಡ ಚೆನ್ನಾಗಿತ್ತು. ಅಲ್ಲಿ ಎಲ್ಲದು ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಎಲ್ಲನೂ ಇದೆ. ಸೊ ನಮಗೆ ಯಾವ್ದು ಬೇಕು ಅದನ್ನು ನಾವು ತೊಗೋಬೋದು. ಅಂದರೆ ಇವನ್ ಚಾಟ್ಸ್ ಕೂಡ ಇದೆ, ತುಂಬ ಹೋಟೆಲ್ದು ರೆಸ್ಟೋರೆಂಟ್ ಸ್ಟಾಲ್ಸ್ಗಳೇ ಇದೆ ಅಂತಲೇ ಹೇಳ್ಬೋದು. ಸೊ ನಾವು ಅದು ನಮಗೆ ಮಕ್ಕಳೆಲ್ಲ ಇದ್ದಿದ್ದರಿಂದ ಜಂಕ್ಸ್ ಥರದೆಲ್ಲ ಏನು ಬೇಡ ಅಂತ ಹೇಳಿ ನಾವು ಸೌತ್ ಇಂಡಿಯನ್ ಮೀಲ್ಸ್ ಮತ್ತು ಕರ್ಡ್ ರೈಸ್ನ ತೊಗೊಂಡ್ವಿ. ಬೇರೆ ಇನ್ಯಾವ ಐಟಮ್ಸು ತೊಗೊಳ್ಳಿಲ್ಲ, ಯಾಕೆಂದರೆ ಇನ್ನು ಡ್ರೈ ಗೇಮ್ಸ್ ಎಲ್ಲ ಆಡಿದ್ರೆ ಏನಾದರೂ ಈಗ ಚೈನೀಸ್ ಆ ಥರದ್ದೆಲ್ಲ ತೊಗೊಂಡ್ರೆ ವಾಮಿಟ್ ಏನಾದರೂ ಆಗಿಬಿಟ್ರೆ ಅಂತ ಹೇಳಿಬಿಟ್ಟು ಫುಲ್ ಡೈಜೆಷನ್ಗೆ ಹೋಗಲಿ ಒಳ್ಳೇದಾಗಲಿ ಅಂದ್ಬಿಟ್ಟು ನಾವು ಸೌತ್ ಇಂಡಿಯನ್ ಮೀಲ್ಸ್ ತೊಗೊಂಡಿದ್ವಿ. ಒಂದು ಓಕೆ ಓಕೆ ಆ್ಯಾವ್ರೇಜ್ ಆಗಿತ್ತು ಅಂತಲೇ ಹೇಳ್ಬೋದು ಫುಡ್ಡು. ಆ್ಯಂಡ್ ಇದು ಸ್ವಿಮ್ಮಿಂಗ್ ಪೂಲ್ಗಂತೂ ತುಂಬ ರೆಸ್ಟ್ರಿಕ್ಷನ್ಸ್ ಮಾಡ್ತಾರೆ. ಮೇಕ್ ಶೂರ್ ನೀವು ಸಿಂಥೆಟಿಕ್ ಇಲ್ಲಾಂದರೆ ಮಾಮೂಲಿ ಅದು ಸ್ವಿಮ್ಮಿಂಗ್ ಸೂಟ್ನ ನೀವು ತೊಗೊಂಡು ಹೋಗಲೇಬೇಕು, ಅದರ್ವೈಸ್ ಅವರಂತೂ ನಿಮ್ಮನ್ನು ಅಲೋನೇ ಮಾಡಲ್ಲ ಅಂತ ಹೇಳ್ಬೋದು, ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಕೂಡ. ಸೊ ನನಗೆ ಪಾಪ ನಂದು ಇನ್ನೊಂದು ಕಸಿನ್ ಮಗುಗೆ ಅದು ಟಾಪ್ ತೊಗೊಂಬಂದಿಲ್ಲ. ಸೊ ನನ್ನ ವೇಲಿನ ಇದನ್ನು ಹಾಕಿ ಅದು ಸೇಮ್ ನೈಲಾನ್ ಇದ್ದಿದ್ದರಿಂದ ಅವಳನ್ನು ಅವರು ಲಾಸ್ಟಲ್ಲಿ ಅಲೋ ಮಾಡಿದ್ರು. ಸೊ ನಾನಂತೂ ಒಳಗಂತೂ ಇಳಿಲ್ಲ, because ನಾನೇ ಟೀ ಶರ್ಟ್ ಹಾಕಿದೆ ಅಂದರೆ ನಾನು ತೊಗೊಂಡು ಬಂದಿರೋದನ್ನು ಆ ಮಗು ಕೊಟ್ಟಿರೋದ್ರಿಂದ. ಸೊ ನಾನು ಹೋಗಲಿಲ್ಲ. ಸೊ ನಾನು ಹಾಗೆ ಆಚೆನೇ ನಿಂತ್ಕೊಂಡು ಸ್ವಲ್ಪ ಒಂದೆರಡು ಫೋಟೋಗೆ ಪೋಸ್ ಕೊಟ್ಟು ಬಂದಿದ್ದಾಯಿತು. ನನಗೆ ವಾಟರ್ ಗೇಮ್ಸೂ ಓಕೆ ಓಕೆ, ಬಟ್ ನನಗೆ ವಾಟರ್ ಗೇಮ್ಸ್ಗಿಂತ ಡ್ರೈ ಗೇಮ್ಸ್ನಲ್ಲಿ ನನಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಒನ್ ಡೇ ಫನ್ಗೋಸ್ಕರ ನೀವು ರಿಲ್ಯಾಕ್ಸಾಗಿ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಆ್ಯಂಡ್ ಇವಾಗಲಂತೂ ಹಾಲಿಡೇಸ್ ಇರೋದ್ರಿಂದ ಅಂತೂ ಮೇ ಬಿ ತುಂಬ ಆಫರ್ಸ್ ಇರುತ್ತೋ ಏನೋ, ಟ್ರೈ ಮಾಡಿ. ಆ್ಯಂಡ್ ಅವ್ರು ಹೇಳ್ತಾ ಇದ್ರು ಮಾಮೂಲಿ ಎಲ್ಲ ಟೈಮಲ್ಲೂ ತುಂಬ ರಶ್ ಇರುತ್ತೆ, ಲೈಕ್ ಅದರ್ ಡೇಸ್ ಎಲ್ಲ ಅಂದರೆ ಸ್ಕೂಲಿಂದ ಮಕ್ಕಳನ್ನ ಟ್ರಿಪ್ ಆ ಥರ ಕರ್ಕೊಂಬರ್ತಾರೆ. ಸೊ ಅದು ಅವಾಗ್ಲೂ ರಶ್ ಇರುತ್ತೆ. ವೀಕೆಂಡಲ್ಲಿ ಆ್ಯಸ್ ಯೂಶುವಲ್ ರಶ್ ಇರುತ್ತೆ. ಇನ್ನು ಸಮ್ಮರ್ ಹಾಲಿಡೇಸು ಈ ಥರ ಕ್ರಿಸ್ಮಸ್ ಹಾಲಿಡೇಸ್ ಎಲ್ಲ ಬಂದ್ರೂ ಇದೇ ಥರನೇ ರಶ್ ಇರುತ್ತೆ. ಸೊ ನೀವೇನು ಫ್ರೀಯಾಗಿ ಬರಬೇಕಂದ್ರೆ ಈ ಥರ ವೀಕ್ ಡೇಸಲ್ಲಿ ಬಂದರೆ ಸ್ವಲ್ಪ, ಅಂದರೆ ತುಂಬ ಏನಿಲ್ಲ, ಸ್ವಲ್ಪ ಫ್ರೀಯಾಗಿ ಬರ್ಬೋದು ಅಂತ ಹೇಳ್ತಾಯಿದ್ರು. ಸೊ ನಾವು ಅಂದ್ಕೊಂಡ್ವಿ ಬಿಡಿ ಒಳ್ಳೆ ದಿನನೇ ಹೋಗ್ಬಿಟ್ಟು ಬಂದಿದ್ದೀವಿ ರಿಲ್ಯಾಕ್ಸಾಗಿ ಅಂತ. ಸೊ ತನ್ವಿ ಅಂತೂ ತುಂಬ ದಿನ ಆದಮೇಲೆ ಸ್ವಿಮ್ಮಿಂಗ್ ಮಾಡಿದ್ಲು. ತುಂಬ ಇದು ಸ್ವಿಮ್ಮಿಂಗ್ ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಅದು ವಾಟರ್ ಗೇಮ್ ಆಡೋದು ತುಂಬ ಸ್ಪೇಷಿಯಸ್ ಆಗಿತ್ತು, ಚೆನ್ನಾಗಿ. ನೆಕ್ಸ್ಟ್ ಅಟ್ರಾಕ್ಷನ್ ಬಂದುಬಿಟ್ಟು ಮಿನಿಯೇಚರ್ಸ್ ಇತ್ತು. ಅದೂ ನನಗೆ ಸ್ವಲ್ಪನೇ ಇಷ್ಟ ಆಗಿದ್ದು. ಅಂದರೆ ನಾವು ಆಲ್ರೆಡಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಆ್ಯಂಡ್ ಇದಾದಮೇಲಿಂದ ಬಂದುಬಿಟ್ಟು ಸ್ಟ್ರೀಟ್ ಪರ್ಫಾರ್ಮೆನ್ಸ್ ಇತ್ತು, ಅದು ತುಂಬಾ ಚೆನ್ನಾಗಿತ್ತು. ಈವನ್ ನಾವು ಯೂನಿವರ್ಸಲ್ ಸ್ಟುಡಿಯೋದಲ್ಲಿ ಹಾಂಗ್ಕಾಂಗಲ್ಲಿ ನೋಡಿದ್ವಿ, ಈ ಥರ ಈವ್ನಿಂಗ್ ಟೈಮಲ್ಲೇ ಅದನ್ನು ಸ್ಟ್ರೀಟ್ ಪರ್ಫಾರ್ಮೆನ್ಸ್ನ ಇಟ್ಟಿರ್ತಾರೆ. ಸೊ ನಮ್ಗೆ ಅದು ನೋಡಿದಾಗ ತುಂಬ ಚೆನ್ನಾಗಿತ್ತು, ತುಂಬ ಪ್ಲೆಸೆಂಟ್ ಆಗಿತ್ತು ಆ ಈವ್ನಿಂಗಿಗೆ ಆ ಮ್ಯೂಸಿಕ್ಕು. ಆಮೇಲೆ ನಾವೆಲ್ಲ ಟಯರ್ಡಾಗಿ ಬಂದಿದ್ದಕ್ಕೆ ಅದೊಂಥರ ಒಳ್ಳೆ ರಿಫ್ರೆಶ್ಮೆಂಟ್ ಥರ ಆಗಿತ್ತು. ಸೊ ಇದಾಗಿತ್ತು ನನ್ನ ಇವತ್ತಿನ ಲಾಗ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜಾಲಿವುಡ್ಗೆ ಹೋಗಿ ಫನ್ ಮಾಡಿ, ಸಮ್ಮರ್ ಹಾಲಿಡೇಸ್ನ ತುಂಬ ಜಾಲಿಯಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.